ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯ ಸಮಯದಲ್ಲಿ ಏಪ್ರಿಲ್ ಹದಿಮೂರರಂದು ನಡೆಯಲಿರುವ ಈ ಚುನಾವಣೆಯ ಬಗ್ಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿ ಪಿ ಆರ್ ಪ್ರಕಾಶ್ ಹಾಗೂ ಜಿಲ್ಲಾ ಬ್ರಾಹ್ಮಣರ ಸಂಘದ ಜಿಲ್ಲಾಧ್ಯಕ್ಷ ನಾಗಭೂಷಣ್ ರಾವ್ ಹಾಗೂ ಮಾಜಿ ಅಧ್ಯಕ್ಷ ಅಟ್ಟೂರು ವೆಂಕಟೇಶ್ ರವರೊಡನೆ ಸಂದರ್ಶನ ನಿಮ್ಮ ವಿ ಎನ್ ಟಿವಿಯಲ್ಲಿ. ಪ್ರಕಾಶ್ ಅವರಿಗೆ ನಮಸ್ಕಾರ.
ನಮಸ್ಕಾರ.
ಪ್ರಕಾಶ್ ಅವರೇ, ಈಗ ಬ್ರಾಹ್ಮಣರ ಸಂಘದ ಚುನಾವಣೆ ಬರ್ತಿದೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ. ಈ ಚುನಾವಣೆ ಬಗ್ಗೆ ಏನ್ ಹೇಳ್ತೀರಾ?
ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಪ್ರತಿ ಮೂರು ವರ್ಷಕ್ಕೆ ಒಂದು ಸಾರಿ ಬರೋದು ಪ್ರಕ್ರಿಯೆ ಇದೆ. ಆದರೆ ಈ ಒಂದು ಪ್ರಕ್ರಿಯೆನ ಮತ್ತೆ ಈಗ ಮುಂದಿನ ಈ ಒಂದು ಚುನಾವಣೆಯ ನಂತರ ಅದು ಐದು ವರ್ಷಕ್ಕೆ ಈಗಿನ ಪ್ರಸ್ತುತ ಇದನ್ನ ಬದಲಾವಣೆ ಮಾಡಿ ಐದು ವರ್ಷಕ್ಕೆ ಮಾಡಿದ್ದಾರೆ. ಇದು ಪ್ರಕೃತಿ ಬರ್ತಾನೆ ಇದೆ, ಮೂರು ವರ್ಷಕ್ಕೊಂದ್ಸರಿ ಆಗಿ ಅಧ್ಯಕ್ಷರು ಬದಲಾವಣೆ ಆಗೋದು, ಅವರ ಅಧಿಕಾರ ನೋಡೋದು, ಇನ್ನೊಬ್ರು ಮತ್ತೆ ಅಧಿಕಾರಕ್ಕೆ ಬರೋದು, ಈ ಪ್ರಕ್ರಿಯೆ ನಡೀತಾನೆ ಇದೆ ತುಂಬಾ ವರ್ಷಗಳು.
ಈ ಸಮುದಾಯಗಳಲ್ಲಿ ಈ ಚುನಾವಣೆ ಅನ್ನೋದು ಬೇಕಾ?
ಆಕ್ಚುಲಿ ಈಗ ಒಂದು ಹತ್ತು ವರ್ಷಕ್ಕೆ ಮುಂಚೆ ಚುನಾವಣೆ ಅಂತ ಇರಲಿಲ್ಲ ನಮ್ಮಲ್ಲಿ. ಎಲ್ಲರೂ ಸೇರಿ ಒಮ್ಮತವಾಗಿ ಒಬ್ಬ ಅಧ್ಯಕ್ಷರ ನೇಮಕ ಮಾಡಿ ಅವರ ಅಧಿಕಾರ ಅವಧಿನ ನಾವು ನೋಡಿರ್ತಕ್ಕಂಥದ್ದು ಉದಾಹರಣೆಗಳಿವೆ. ಆದರೆ ಈಗ ಮುಂಚೆ ಆದರೆ ಈ ಕಾಂಪಿಟೇಟರ್ಸ್ ಅಂತ ಏನಂತೀವಿ, ಅವರು ಕಮ್ಮಿ ಇದ್ರು. ಇವತ್ತಿನ ದಿನಗಳಲ್ಲಿ ಪ್ರತಿಯೊಬ್ಬರು ನಮ್ಮ ಸಮಾಜ ಸೇವೆ ಮಾಡೋದಕ್ಕೆ ತುಂಬಾ ಜನ ಇರೋದ್ರಿಂದ ಇದು ಸಹಜವಾಗಿ ಚುನಾವಣೆಗೆ ಹೋಗ್ಲೇ ಹೋಗ್ಬೇಕಾಗಿ ಬರುತ್ತೆ, ಇದು ನಡೀತಾನೆ ಇದೆ ಅಂತ.
ಪ್ರಕ್ರಿಯೆ ನಡೀತದೆ ಅಂತ ಹೇಳ್ತಾರೆ. ಸಂತೋಷ. ಈಗ ನೇರವಾಗಿ ಬರ್ತೀನಿ, ನೀವು ಜಿಲ್ಲಾ ಮಟ್ಟಕ್ಕೆ ಪ್ರತಿನಿಧಿಯಾಗಿ ಸ್ಪರ್ಧಿಸ್ತಾ ಇದ್ದೀರಾ ಚುನಾವಣೆಯಲ್ಲಿ, ಏನು ಉದ್ದೇಶ ಏನಿದೆ ಅಂತ?
ಜಿಲ್ಲಾ ಪ್ರತಿನಿಧಿಯಾಗಿ ನಮ್ಮನ್ನ ಆಯ್ಕೆ ಮಾಡೋದಕ್ಕೆ ನಮ್ಮ ಎಲ್ಲ ಬಾಂಧವರು ಯಾಕೆ ನಮ್ಮನ್ನ ನೇಮಕ ಮಾಡ್ತಾ ಇದ್ದಾರೆ ಅಂದ್ರೆ, ಈಗಾಗಲೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ನನ್ನ ಅನುಭವ ಸಾಕಷ್ಟು ಇದೆ. ತುಂಬಾ ವರ್ಷಗಳಿಂದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಕೆಲಸ ಮಾಡಿದ್ದೀನಿ. ನಮ್ಮ ಬಿ ಎನ್ ಎ ಸುಬ್ರಹ್ಮಣ್ಯಂ ಅವರ ಕಾಲದಿಂದನೂ, ಅದಕ್ಕಿಂತ ಮುಂಚೆ ಇದ್ದ ಅಧ್ಯಕ್ಷರುಗಳು ಗುಂಡೂರಾವು, ನಮ್ಮ ಹಿರಿಯಣ್ಣೆಯವರು ಅವರೆಲ್ಲ ಆ ಕಾಲದಿಂದನೂ, ಸಿವಿಲ್ ಶಾಸ್ತ್ರಿಗಳ ಕಾಲದಿಂದನೂ ಇದ್ರು. ಆ ಕಾಲದಲ್ಲಿ ನಾವು ಇರಲಿಲ್ಲ. ಅದರ ನಂತರ ನಾವೆಲ್ಲ ಬಂದು ನಮ್ಮ ಅನುಭವ ನೋಡಿದ್ದಾರೆ. ನಂತರ ನಮ್ಮ ಸಂಘಟನೆ, ನಮ್ಮ ಜಿಲ್ಲಾ ಸಂಘಟನೆ, ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ನಾವೆಲ್ಲ ಗುರುತಿಸ್ಕೊಂಡು ಆ ಜಿಲ್ಲಾ ಮಟ್ಟದಲ್ಲಿ ನಾವು ಮಾಡಿರ್ತಕ್ಕಂಥ ಕೆಲಸಗಳು, ಸಣ್ಣ ಪುಟ್ಟದ್ದು ಏನೇನು ನಮ್ಮ ಸಮುದಾಯದಿಂದ ಸಣ್ಣ ಪುಟ್ಟದ ಅನುಕೂಲಗಳನ್ನ ನಾವು ಜನಗಳ ಮುಟ್ಸೋದಕ್ಕೆಲ್ಲ ಪ್ರಯತ್ನ ಮಾಡಿ ನಮ್ಮ ಸೇವೆಯನ್ನ ಮೆಚ್ಚಿ ಈಗೆಲ್ಲರೂ ನೀವೇ ಇರಬೇಕು ಅನ್ನತಕ್ಕಂಥ ಒಂದು ಮನೋಭಾವದಿಂದ ನನ್ನ ಮನಸ್ಸನ್ನು ಒಪ್ಪಿಸಿದ್ದಾರೆ. ಅದಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸೇವೆ ಮಾಡಬೇಕು ಅನ್ನತಕ್ಕಂಥ ಉದ್ದೇಶ.
ಸೊ ಒಟ್ಟಾರೆ ಎಲ್ಲರ ಅಭಿಪ್ರಾಯದಂತೆ ನೀವು ಸ್ಪರ್ಧೆ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ.
ನಿಮ್ಗೆ ವಿರೋಧವಾಗಿ ಯಾರನ್ನ ಇದ್ದಾರಾ ಇನ್ನ ಕಂಡ್ರೆ?
ಈಗಾಗಲೇ ನಮ್ಮ ವಿರೋಧ ಅಂತ ನಮ್ಮ ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳು ಮೂರು ವರ್ಷದಿಂದ ಎಲ್ಲ ಸಂಘಟನೆ ತುಂಬಾ ಚೆನ್ನಾಗಾಗಿ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಮತ್ತೆ ನಮ್ಮ ಇಬ್ಬರು ಬಾಂಧವರ ಸಹಕಾರದಿಂದ ನಮ್ಮ ಜಿಲ್ಲೆಯಲ್ಲಿ ವಿರೋಧ ಅನ್ನತಕ್ಕಂಥ ಪದನೇ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತಾ ಇದೀವಿ. ಇದುವರೆ ತನಕ ನಮಗೆ ವಿರೋಧ ಅನ್ನೋದು ಅಂತಕ್ಕಂಥಿಲ್ಲ.
ಸೊ ಹಾಗಾಗಿದ್ರೆ ಈ ಸಲ ತಾವು ಅವಿರೋಧವಾಗಿ ಆಯ್ಕೆ ಆಗ್ತೀರ ಅನ್ನೋ ಒಂದು
ನಮಗೆ ಅಂತ ಒಂದು ಪ್ರಕ್ರಿಯೆ ಇದೆ. ಆದ್ರೆ ಇದು ಚುನಾವಣೆ ಆಗಿರೋದ್ರಿಂದ ಯಾರಾದ್ರೂ ಪ್ರಜಾಪ್ರಭುತ್ವ ತರ ನಡೆಯುತ್ತಿದ್ದು, ಯಾರಾದ್ರೂ ಒಬ್ಬರು ಬಂದು ಕೊನೆ ಮೂಮೆಂಟ್ ಒಂದು ಅಪ್ಲಿಕೇಶನ್ ಹಾಕಿದ್ರೆ ನಾನು ನಿಮ್ಗೆ ಹೇಳೋದ್ರಲ್ಲಿ ತಪ್ಪಾಗ್ಬಿಟ್ಟು ನೈಂಟಿ ತೊಂಬತ್ತೊಂಬತ್ತು ಭಾಗ ಇಲ್ಲ ಅಂತ ಅನ್ಸತ್ತೆ.
ಬಟ್ ಸೊ ಒಂದು ಪಾಸಿಟಿವ್ ಒಪಿನಿಯನ್ ಇದೆ, ಸಂತೋಷ, ಹಾಗೆ ಆಗ್ಲಿ ಅಂತ ಭಾವಿಸ್ತೀವಿ.
ಇದೆ ಇದೆ. Thank you.
ಆ ಮತ್ತೆ ಈಗ ತಾವು ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದೀರಾ, ಇರ್ಲಿ ಸ್ಪರ್ಧೆ, ಮತ್ತೆ ಈಗ ಚುನಾವಣೆಗೆ ತಾವು ಸ್ಪರ್ಧೆ ಮಾಡ್ತಿರೋ ಉದ್ದೇಶ ಆದ್ರೂ ಏನ್ ಸೇವೆ ಆಗುತ್ತೆ ನಿಮ್ ಕಡೆಯಿಂದ ಅಂತ?
ಈಗ ಏನೇನ್ ಮಾಡತಕ್ಕಂಥದ್ದು ಒಂದು ಯೋಜನೆಗಳಿವೆ ಅಂತ ಅವರು ಯೋಜನೆಗಳ ತರೋದನ್ನ ನಮ್ಮ ಜಿಲ್ಲೆಗೂ ಅದನ್ನೆಲ್ಲ ಅಳವಡಿಸ್ಕೊಂಡು ಎಲ್ಲ ಏನು ಸಹಕಾರಗಳು ಸಹಾಯಗಳಿರುತ್ತೋ ಅದನ್ನೆಲ್ಲ ನಮ್ಮ ಜಿಲ್ಲೆ ಜನಗಳ ಜನತೆಗೂ ತರಬೇಕು.
ಈಗ ಆ ಯೋಜನೆಗಳಲ್ಲಿ ಮುಖ್ಯವಾದ ಯಾವ್ದಿದೆ ಅಂತ ಹೇಳಿ
ಒಂದು ಒಂದು ನಮ್ಮ ಸಮುದಾಯಕ್ಕೆ ಸಮುದಾಯನ ಭಾವ ಸಮುದಾಯ ಭವನ ಕಟ್ಟಬೇಕು ಅನ್ನತಕ್ಕಂಥ ಒಂದು ಅಭಿಲಾಷೆ ಇದೆ. ನಿವೇಶನ ಇದೆ ಈಗಾಗಲೇ ಬನಶಂಕರಿಯಲ್ಲಿ, ಅದೊಂದು ಅಭಿಲಾಷೆ ಇದೆ. ಆಮೇಲೆ ನಮಗೀಗಲೇ ರಿಸರ್ವೇಶನ್ ಬಗ್ಗೆ ನಮಗೆ ಒಂದು ಕೊರತೆ ಇದೆ, ಆಲ್ರೆಡಿ ಇದೆ.
ನಾನು ಆ ವಿಚಾರಕ್ಕೆ ಬರ್ತೀನಿ, ಅದನ್ನು ಬರ್ತೀನಿ, ಮಾತಾಡ್ತಾ ಇದ್ದೆ. ಸೊ ಅದು ರಾಜ್ಯ ಮಟ್ಟದಲ್ಲಿ ಭವನ ಆಯಿತು, ಜಿಲ್ಲಾ ಮಟ್ಟದಲ್ಲಿ ಏನು?
ಜಿಲ್ಲಾ ಮಟ್ಟದಲ್ಲಿ ನಮಗೆ ನಿವೇಶನದೊಂದು ಕೊರತೆ ಇದೆ. ಈಗಾಗಲೇ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿ ಒಂದು ಇಬ್ಬರು ಮೂರು ಸಂಪರ್ಕಗಳು ಸಿಕ್ಕಿದೆ. ನಿವೇಶನ ಹಂಚಿಕೆ ನಮ್ಮ ಜಿಲ್ಲಾ ಘಟಕದ ಹೆಸರಿಗೆ ಆಗಿದ ತಕ್ಷಣ ಜಿಲ್ಲಾ ಮಟ್ಟದಲ್ಲೂ ಒಂದು ಸಮುದಾಯ ಭವನ ಕಟ್ಟಬೇಕು ಅನ್ನತಕ್ಕಂಥ ಅಭಿಲಾಷೆ ಇದೆ.
ಎಲ್ಲೋ ಒಂದ್ ಕಡೆ ಆ ಪ್ರಕಾಶ್ ಅವರು ಅವರು ಸ್ಪರ್ಧೆ ಮಾಡ್ತಾರೆ, ವಿಜಯ ಗಳಿಸ್ತಾರೆ, ಆಮೇಲೆ ಈ ಕಡೆ ಗಮನ ಇರಲ್ಲ, ಅವ್ರಿಗೊಂದು ಸ್ಥಾನ ಬೇಕು, ಉದ್ದೇಶ ಅದೇ ಇದೆ ಅನಿಸ್ತಾ ಇದೆ.
ಖಂಡಿತವಾಗ್ಲೂ ಆ ಥರ ಇದ್ದಿದ್ರೆ ನನಗೆ ಎರಡನೇ ಸರಿ ನೀನು ಅಂದ್ರೆ ಕಂಟಿನ್ಯೂಯೇಷನ್ ಆಫ್ ನನ್ನ ಒಂದು ಜಿಲ್ಲಾ ಘಟಕಕ್ಕೆ ಜನಗಳು ನಮ್ಮನ್ನು ನೇಮಿಸ್ತಾ ಇರಲಿಲ್ಲ. ಅಂತ ಸದುದ್ದೇಶ ನಮಗೆ ಇಲ್ವೂ ಇಲ್ಲ, ನಮಗೆ ಅದು ಬೇಕು ಇಲ್ಲ. ದೇವರು ನಮ್ಮ ಒಂದು ಜೀವನಕ್ಕೆ ನಮಗೆ ಏನ್ ಬೇಕೋ ಅದು ಕೊಟ್ಟಿದ್ದಾರೆ. ನಾವು ಏನೇ ಇದ್ರೂ ನಮಗಿನ್ನ ಬರೋದ್ರಲ್ಲಿ ಒಂದು ಹತ್ತು ಪರ್ಸೆಂಟ್ ಜನಗಳಿಗೋಸ್ಕರ ಮಾಡತಕ್ಕಂಥ ಸ್ವಭಾವ ಇದೆ. ನಮ್ಗೆ ಆ ಥರದ ಖಂಡಿತ ಯಾವುದೋ ಉದ್ದೇಶ ಇಲ್ಲ. ಎಲ್ಲ ಜನಗಳ ಕೈಗೂ ಸಿಗ್ತೀವಿ, ಎಲ್ಲರ ಫೋನ್ ಅಟೆಂಡ್ ಮಾಡ್ತೀವಿ. ಏನೇ ಇದ್ರು ನಮ್ಮ ಕೈಯಲ್ಲಿ ಆದ್ರೆ ಮಾತ್ರ ಖಂಡಿತ ಸಹಾಯ ಮಾಡ್ತೀವಿ,
ಸೊ ಒಂದ್ ಕಡೆ ಈಗ ರಿಸರ್ವೇಶನ್ಸ್ ವಿಚಾರಕ್ಕೆ ಬರ್ತಾ ಇತ್ತು, ಎಲ್ಲಾ ಒಂದು ಸಮುದಾಯಗಳಲ್ಲೂ ರಿಸರ್ವೇಶನ್ ಕೇಳ್ತಿದ್ದಾರೆ, ನಿಮ್ಮ ಸಮುದಾಯದಲ್ಲಿ ಕೇಳ್ತಿಲ್ಲ. ಹಂಗಂದ್ರೆ ನಿಮ್ ಸಮುದಾಯಕ್ಕೆ ಬೇಕಾಗಿಲ್ಲ, ಇಲ್ಲ ಅಂತಂದ್ರೆ ಅಧಿಕಾರದಲ್ಲಿ ಇರೋವರ ನಿರ್ಲಕ್ಷ್ಯತೆ, ಅದು ಇಲ್ಲ ಅಂದ್ರೆ ಎಲ್ಲರೂ ಸಮೃದ್ಧವಾಗಿದ್ದಾರೆ ಅಂತಾನ.
ಖಂಡಿತ ಬೇಕು. ಖಂಡಿತವಾಗ್ಲೂ ಇದೊಂದು ಬ್ರಾಹ್ಮಣರ ಬಗ್ಗೆ ಒಂದು ತಪ್ಪು ಕಲ್ಪನೆ ಇದೆ. ನಮ್ಮಲ್ಲಿ ಖಂಡಿತವಾಗ್ಲೂ ಕಡು ಬಡವರು ಇವತ್ತಿಗೂ ಇದ್ದಾರೆ ಇದ್ದಾರೆ. ಯಾಕೆಂದ್ರೆ ಮೊನ್ನೆ ತಾನೇ ನಮ್ಮ ನಮ್ಮ ಜಿಲ್ಲೆಯ ಒಂದು ಸಣ್ಣ ಗ್ರಾಮದಲ್ಲಿ ಒಂದು ಒಂಬತ್ತು ಪೆನ್ಷನ್ಸ್ ಅಂತ ಮಾಡಿಸಿದೀವಿ ನಮ್ಮ ಅಖಿಲ ಕನ್ನಡ ಬ್ರಾಹ್ಮಣ ಮಹಾಸಭೆಯಿಂದ. ಅವ್ರು ನಿಜವಾಗ್ಲೂ ಅದಕ್ಕೆ ಕರೆಕ್ಟಾಗಿ ಅರ್ಹರಾಗಿರೋದಕ್ಕೆ ಅಂತವೆಲ್ಲ ಸಿಗ್ತಾವೆ. ಆ ತರದ್ದು ಯಾವುದು ಖಂಡಿತ ಯಾರೂ ಸಮೃದ್ಧವಾಗಿಲ್ಲ. ನಮಗೂ ರಿಸರ್ವೇಷನ್ ವಿಷಯದಲ್ಲಿ ಈಗಾಗಲೇ ಹೋರಾಟ ನಡೀತಾ ಇದೆ. ಈ ಇದರ ಬಗ್ಗೆ ನಾವು ಸರ್ಕಾರಕ್ಕೆಲ್ಲ ಗಮನಕ್ಕೂ ತಂದಿದ್ದೀವಿ. ಮೋಸ್ಟ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಈ ಚುನಾವಣೆ ನಂತರ ಇನ್ನೂ ಅದ್ರ ಬಗ್ಗೆ ಹೋರಾಟ ಮಾಡಿ ನಮಗೇನು ಟೆನ್ ಪರ್ಸೆಂಟ್ ರಿಸರ್ವೇಷನ್ ಅಂತ ಹೇಳಿದ್ದಾರೆ, ಅದನ್ನು ನಾವು ಪಡ್ಕೊಳ್ಳೋದಕ್ಕೆ ಈ ಸರಿ ನಾವು ಖಂಡಿತ ಸಕ್ಸಸ್ ಆಗ್ತೀವಿ ಅನ್ನತಕ್ಕಂಥ ಆಶಾಭಾವನೆ ಇದೆ ನಮಗೆ.
ಒಂದ್ ಕಡೆ ರಿಸರ್ವೇಶನ್ ಬಿಟ್ರೆ ಸರ್ಕಾರದಿಂದ ಇನ್ನೇನು ಅಪೇಕ್ಷೆ ಪಡ್ಲಿಕ್ಕೆ ಇಷ್ಟಪಡ್ತೀರಿ ನೀವು?
ಸರ್ಕಾರದಿಂದ ಈಗಾಗಲೇ ನಮ್ಮ ಸಮುದಾಯಕ್ಕೆ ಅಭಿವೃದ್ಧಿ ಮಂಡಳಿನ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಕೆಲವು ಸಣ್ಣ ಪುಟ್ಟ ಒಂದು ಅನುಕೂಲಗಳು ಕೊಟ್ಟಿದ್ದಾರೆ. ಹದಿನೈದು ಸಾವಿರ ರೂಪಾಯಿ ಒಬ್ಬ ವಿದ್ಯಾರ್ಥಿಗೆ ವಿದ್ಯಾರ್ಥಿ ವೇತನ ಆ ಥರದ್ದು ಮಾತ್ರ ಇದೆ. ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಅಧ್ಯಕ್ಷರ ಜೊತೆ ಮಾತಾಡಿ, ನಮ್ಮ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರ ಜೊತೆ ಮಾತಾಡಿ, ಇನ್ನೂ ಸರ್ಕಾರದಲ್ಲಿ ಹೋರಾಟ ಮಾಡಿ ನಮ್ಮ ಸಮುದಾಯಕ್ಕೆ ಸರ್ಕಾರದಿಂದ ಇನ್ನೂ ಆಗತಕ್ಕಂಥ ಎಲ್ಲ ಏನೇನು ಅನುಕೂಲಗಳಾಗಬೇಕು ಅದನ್ನೆಲ್ಲ ಪಟ್ಕೊಳ್ಳೋದ್ರಲ್ಲಿ ನಾವು ಖಂಡಿತವಾಗ್ಲೂ ಸಕ್ರಿಯವಾಗಿ ಪಾಲ್ಗೊಳ್ಳನೆ ಪಾಲ್ಗೊಳ್ತೀವಿ. ಸರಿ,
ಈಗ ನೀವು ಜಿಲ್ಲಾ ಒಂದು ಅಭ್ಯರ್ಥಿ ಆಗಿದ್ದೀರಾ, ರಾಜ್ಯ ಮಟ್ಟದ ಅಭ್ಯರ್ಥಿ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ನಮ್ಮ ಅಭ್ಯರ್ಥಿಗಳು ರಘುನಾಥ್ ಅವರು ಈಗಾಗಲೇ ಸುಮಾರು ವರ್ಷಗಳಿಂದ ನಮ್ಮ ಸಮಾಜಕ್ಕೆ ಸೇವೆ ಮಾಡ್ಕೊಂಡ್ ಬಂದಿದ್ದಾರೆ. ಹಲವಾರು ಹಂತಗಳಲ್ಲಿ ಎಲ್ಲಾ ತರಹದ ಒಂದು ಅಧಿಕಾರ ನೋಡಿ ಬಂದಿರತಕ್ಕಂಥವ್ರು. ಹೋದ್ ಸರಿ ಪಾಪ ಒಂದು ಸಣ್ಣ ಒಂದು ಇದರಲ್ಲಿ ಅವರಿಗೆ ಸ್ವಲ್ಪ ತೊಂದರೆ ಆಗಿತ್ತು. ಆ ದಿನಗಳ ನಂತರ ಅವರು ಸೋತರು ಸಹ ಅವರ ಸರ್ವೀಸಸ್ಸು ನಮ್ಮ ಸಮುದಾಯಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದಾರೆ. ಅವರ ಒಂದು ಈಗಿನ ಒಂದು ನಮ್ಮ ಟ್ರೆಂಡ್ ನೋಡಿದ್ರೆ ಅವರು ಈ ಸರಿ ಆಯ್ಕೆಯಾಗಿ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರು ಬಂದ್ರು ನಮ್ಮ ಸಮಾಜ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮ ಆಶಾಭಾವನೆ.
ಎಲ್ಲೋ ಒಂದ್ ಕಡೆ ಇಲ್ಲೊಬ್ಬ ಪ್ರತಿಸ್ಪರ್ಧಿ ಇದ್ದಾರೆ, ಅವರು ಸ್ವಲ್ಪ ಹೆಸರಾಂತ ವ್ಯಕ್ತಿಗಳು ಅಂತ ಕೇಳಿ ಬರ್ತಿದೆ. ಇವ್ರು ಅವರ ನಡುವೆ ಸೆಣಸಾಡ್ಲಿಕ್ಕೆ ಆಗ್ತದಾ?
ಖಂಡಿತವಾಗ್ಲೂ ಪ್ರತಿಸ್ಪರ್ಧಿ ಅವರು ತುಂಬಾ ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ ನಮ್ಮವರೇನೆ. ಅವರ ಸರ್ವೀಸು ನಮ್ಮ ಸಮುದಾಯಕ್ಕೆ ತುಂಬಾ ಚೆನ್ನಾಗಿದೆ. ಆ ತರ ಇದು ಎಲೆಕ್ಷನ್ ಅಂತ ಆದಾಗ ಪ್ರತಿಸ್ಪರ್ಧಿಗಳು ಎಲೆಕ್ಷನ್ ಸರ್ವೇ ಸಾಮಾನ್ಯ. ಆದ್ರೆ ಅವರು ಈಗ ತಾನೇ ಪಾಪ ಇನ್ನ ಈ ಫಸ್ಟ್ ಟೈಮ್ ಅವ್ರು ನಿಂತ್ಕೊಂಡಿದ್ದಾರೆ. ಜನಗಳಿಗೆ ಸರ್ವೀಸಸ್ಸು ತುಂಬಾ ವರ್ಷಗಳಿಂದ ನೋಡಿರೋದ್ರಿಂದ ಈ ಸರಿ ಇವ್ರಿಗೊಂದು ಅವಕಾಶ ಕೊಡ್ಬೋದಲ್ಲ ಅಂತಕ್ಕಂಥದ್ದು ಎಲ್ಲರ ಮನಸ್ಸಲ್ಲೂ ಇದೆ ಅಂತಕ್ಕಂಥದ್ದು ಹೇಳ್ತೇವೆ.
ಸೊ ಇವಾಗ ನೀವು ಒಬ್ಬ ಸ್ಪರ್ಧಿ ಆಗಿದ್ದೀರಾ, ಸೊ ರಾಜ್ಯದಲ್ಲಿ ವಿವಿಧೆಡೆಗಳಲ್ಲಿ ನೀವು ಸಂಚಾರ ಮಾಡಿರ್ತೀರಾ, ಹೇಗಿದೆ ವಾತಾವರಣ?
ಬೇರೆ ರಾ ಜಿಲ್ಲೆಗಳಿಗೆ ನಮ್ಮ ಜಿಲ್ಲೆಯಲ್ಲಿ ವಾತಾವರಣ ತುಂಬಾ ಚೆನ್ನಾಗಿದೆ. ಬೇರೆ ಜಿಲ್ಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಮೈಸೂರು ಈ ತರ ಎಲ್ಲ ನಾವು ಅಬ್ಸರ್ವೇಷನ್ ನೋಡಿದಾಗ ರಘುನಾಥರ ಪರವಾದ ಅಲೆ ತುಂಬಾ ಚೆನ್ನಾಗಿದೆ. ದೇವರ ಆಶೀರ್ವಾದದಿಂದ ಅವರು ಗೆದ್ದು ಬರ್ತಾರೆ ಅಂತ
ಸೊ ಒಟ್ಟಾರೆ ರಘುನಾಥ್ ಅವರು ರಾಜ್ಯದಲ್ಲಿ ಅಧ್ಯಕ್ಷರಾಗ್ತಾರೆ. ಇಲ್ಲಿಂದ ತಾವು ನಿಸ್ಸಂಕೋಚವಾಗಿ ನಿಸ್ಸಂದೇಹವಾಗಿ ಈಗಿರೋ ಒಂದು ಅಭಿಪ್ರಾಯದಲ್ಲಿ ವಿರೋ ಅವಿರೋಧವಾಗಿ ಆಯ್ಕೆ ಆಗ್ತೀರಾ ಅನ್ನೋದು.
ಖಂಡಿತವಾಗ್ಲೂ ಆಕೆ ಆಗ್ತೀವಿ. ಎಲ್ಲರ ಆಶೀರ್ವಾದದಿಂದ, ದೊಡ್ಡವರ ಆಶೀರ್ವಾದದಿಂದ. ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಅವರು ನಮ್ಮ ಈಗಿನ ಅಧ್ಯಕ್ಷರು, ನಮ್ಮ ಸಹಕಾರ್ಯದರ್ಶಿಗಳು, ನಮ್ಮ ಜಿಲ್ಲಾ ತಾಲೂಕು ಅಧ್ಯಕ್ಷರುಗಳು ಎಲ್ಲರ ಸಹಕಾರನು ತುಂಬಾ ಚೆನ್ನಾಗಿರೋದ್ರಿಂದ ಆ ಒಂದು ಭಾವನೆ ನಮಗಿದೆ. ಖಂಡಿತ ಆಗುತ್ತೆ ಅನ್ನತಕ್ಕದ್ದು ನಮ್ಮ ಆಸೆ.
ಸೊ ಈಗ ನೀವು ಜನನ್ನ, ನಿಮ್ಮ ವೋಟರ್ಸ್ನ ಏನ್ ಕೇಳಲಿಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ನಾವು ಈಗಾಗಲೇ ಜಿಲ್ಲಾ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಸಾಕಷ್ಟು ಕೆಲಸ, ನಮ್ಮ ಸಮ್ಮೇಳನ ಅಂತ ಒಂದು ಮಾಡಿದೀವಿ. ಅದು ನಾವು ಮಾಡತಕ್ಕಂಥದ್ದು ರಾಜ್ಯ ಜಿಲ್ಲಾ ಮಟ್ಟ ಸಮ್ಮೇಳನ ಆದ್ರೂ ರಾಜ್ಯ ಮಟ್ಟಕ್ಕೆ ಹೆಸರುವಾಸಿಯಾಗಿ ನಮಗೆ ಎಲ್ಲಾ ತರಹದ ಪ್ರಶಂಸೆ ಸಿಕ್ಕಿದೆ. ಆದ್ರಿಂದ ನಮ್ಮ ಅಧ್ಯಕ್ಷರಿಗೆ, ನಮಗೆ, ನಮ್ಮ ಸ ನಮ್ಮ ಎಲ್ಲಾ ತಾಲೂಕು ಅಧ್ಯಕ್ಷಗಳಿಗೆ, ನಮ್ಮ ನಿಕಟಪೂರ್ವ ಅಧ್ಯಕ್ಷರಿಗೆ ಎಲ್ರಿಗೂ ಆ ಒಂದು ಹೆಸರಿಟ್ಕೊಂಡು ನಾವು ಸರ್ವಿಸ್ ಕೊಟ್ಟಿದ್ದೀವಿ ಈಗಾಗಲೇ, ಮತ್ತೆ ಸರ್ವಿಸ್ ಮಾಡೋದಕ್ಕೆ ನಮ್ಮೊಂದು ಅವಕಾಶ ಮಾಡಿಕೊಡಿ ಅನ್ನೋ ಒಂದು ಆಶಾಭಾವನೆಯಿಂದ ಹೋಗ್ತೀವಿ ನಾವು.
ಧನ್ಯವಾದಗಳು sir, ಒಳ್ಳೆಯದಾಗಲಿ.
Thank you, thank you very much.
ಜಿಲ್ಲಾ ಬ್ರಾಹ್ಮಣರ ಸಂಘದ ಅಧ್ಯಕ್ಷರು, ಹೆಸರಾಂತ ರಾಜಕಾರಣಿ ವಿ ಕೃಷ್ಣರಾಯರ ಸುಪುತ್ರರು ಆದಂಥ ನಾಗಭೂಷಣರಾವ್ ಅವರಿಗೆ.
ನಮಸ್ಕಾರ ಸರ್.
ರಾಯರೇ, ಈಗ ಚುನಾವಣೆ ಬರ್ತಾ ಇದೆ, ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ಆ, ಬ್ರಾಹ್ಮಣರ ಸಮುದಾಯದ ಚುನಾವಣೆ ಬರ್ತಾ ಇದೆ, ಚುನಾವಣೆ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ಈ ಚುನಾವಣೆ ನಮಗೆ ಬೇಕಾಗಿರಲಿಲ್ಲ.
ಕಾರಣ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಬೇಕಿಲ್ಲ ಅಂತ ಎಲ್ಲರ ಅಭಿಪ್ರಾಯ ಇದ್ದಾಗ ಜಿಲ್ಲಾ ಮಟ್ಟಕ್ಕೆ ಅದರ ಅವಶ್ಯಕತೆನೇ ಇರಲಿಲ್ಲ. ಆದರೂ ಈ ಸಲ ಹೊಸದಾಗಿ ಚುನಾವಣೆ ಬಂದಿದೆ. ಅದರಿಂದ ನಾವು ನಮ್ಮ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ತಾಲ್ಲೂಕು ಅಧ್ಯಕ್ಷರುಗಳಿಗೂ ಹಾಗೂ ಎಲ್ಲ ನಮ್ಮ ವಿಪ್ರ ಮುಖಂಡರಿಗೂ ಹಿರಿಯರಿಗೂ ನಾನು ನಮ್ಮ ಆರು ತಾಲ್ಲೂಕುಗಳನ್ನ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದಂದ್ರೆ, ದಯವಿಟ್ಟು ಚುನಾವಣೆ ಬೇಡ, ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಸರಿ ನಾವು ಪ್ರಕಾಶ್ ಅವ್ರನ್ನ, ಪಿ ಆರ್ ಪ್ರಕಾಶ್ ಅವ್ರನ್ನ ನಾವು ಅವ್ರನ್ನ ಯುನಾನಿಮಸ್ ಆಗಿ ನಾವು ಕಳ್ಸೋಣ. ಕಾರಣ ಏನಂದ್ರೆ, ಪ್ರಕಾಶ್ ಅವರು ಪ್ರತಿ ಮನೆಗೂ ನಮ್ಮ ಜಿಲ್ಲೆಯಲ್ಲಿ ಚಿರಪರಿಚಿತರಾಗಿದ್ದಾರೆ. ಅನೇಕ ನಾವು ಕಾರ್ಯಕ್ರಮಗಳು ಜಿಲ್ಲೆಯಿಂದ ನಾವು ಮಾಡಿದ್ವಿ. ಒಂದು ದೊಡ್ಡ ಬೃಹದಾಕಾರ ಅಂತ ಒಂದು ಜಿಲ್ಲಾ ಸಮಾವೇಶ ಮಾಡಿದ್ವು. ಅದಾದ ನಂತರ ನಾವು ಚೇಳೂರಲ್ಲಿ ಒಂದು ಒಂದು ಫ್ರೀ ಮೆಡಿಕಲ್ ಕ್ಯಾಂಪ್ ಮಾಡಿದ್ವು. ಎಂ ಎಸ್ ರಾಮಯ್ಯ ಅವರ ಸಹಯೋಗದೊಡನೆ ಒಂದು ಸುಮಾರು ಎರಡು ಸಾವಿರ ಜನಕ್ಕೆ, ಇಲ್ಲಿ ಜಾತಿ ಮತ ಅನ್ನೋದು ಬರಲಿಲ್ಲ, ಎಲ್ಲರೂ ಇದ್ರಲ್ಲಿ ಬಂದಿದ್ರು. ಇಂಥದ್ರಲ್ಲೆಲ್ಲ ನಾವು ಸಹಕಾರ ಮಾಡಿಕೊಂಡು ಆಮೇಲೆ ಸಮುದಾಯದ ಜೊತೆಗೆ ಸಮಾಜದ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ರು ನಮ್ಮ ಪ್ರಕಾಶ್ ಅವರು. ಪ್ರಕಾಶ್ ಅವ್ರನ್ನ ಸಲ ನಾವು ಅವಿರೋಧವಾಗಿ ಆಯ್ಕೆ ಮಾಡೋಣ ಅಂತ ನಾನು ಪ್ರತಿಯೊಬ್ಬ ಅಧ್ಯಕ್ಷರಿಗೂ, ಪ್ರತಿಯೊಬ್ಬ ನಮ್ಮ ವಿಪ್ರ ಮುಖಂಡರಿಗೂ, ಮಾತೆಯರಿಗೂ ನಾನು ಕಳಕಳಿಯಿಂದ ಬೇಡ್ಕೊಂತ ಇದ್ದೀನಿ, ಜಿಲ್ಲೆಗೆ ಈ ಸಲ ಚುನಾವಣೆ ಬೇಡ.
ಎಲ್ಲೋ ಒಂದ್ ಕಡೆ ಪ್ರಕಾಶ್ ಅವ್ರಿಗೂ ಅಧ್ಯಕ್ಷರಿಗೂ ಒಂದ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇದೆ, ಹಾಗಾಗಿ ಪ್ರಕಾಶ್ ಅವರಿಗೆ ಇವ್ರು ಸಪೋರ್ಟ್ ಮಾಡ್ತಿದ್ದಾರೆ. ಬೇರೆ ಇನ್ಯಾರಿಗಾನ ಮಾಡ್ಬೋದಾಗಿತ್ತಲ್ಲ ಅನ್ನೋ ಕೂಗಿದೆ.
ಖಂಡಿತ ಹೌದು, ಪ್ರಕಾಶ್ ಅವರು ನಾನು ನೀವು ಹೇಳಿದ ಸತ್ಯ. ಪ್ರಕಾಶ್ ಅವರು ನಾವು ಆತ್ಮೀಯ ಸ್ನೇಹಿತರು, ಒಂದೇ ಆತ್ಮ ಎರಡು ದೇಹಗಳಿದ್ದಂಗೆ. ಅದರಿಂದ ನನ್ನ ಮತ್ತು ಪ್ರಕಾಶ್ ಅದು ಒಂಥರ ಜೋಡೆತ್ತುಗಳೇ ಅಂತಾನೆ ಹೇಳ್ತಾರೆ. ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ, ನಮ್ಮ ಬ್ರಾಹ್ಮಣರ ಸಮತೋಲನ ಸಮ ಎಲ್ಲ ಅಭಿವೃದ್ಧಿಗೋಸ್ಕರ ನಾವಿಬ್ರು ನಮ್ಮೆಲ್ಲಾ ಕೆಲಸಗಳನ್ನು ಬಿಟ್ಟು ನಮ್ಮ ಹಿರಿಯರ ಅಟ್ಟೂರು ಸ್ವಾಮಿಗಳು, ವಾಸುದೇವರಾಯರು, ಶ್ರೀನಾಥ್ ಅವರು, ಅನೇಕ ಹಿರಿಯರು, ನಮ್ಮೆಲ್ಲ ಅಧ್ಯಕ್ಷರು ಮುನ್ರಾಮಣ್ಣವರಿಂದ ಹಿಡ್ಕೊಂಡು ಎಲ್ಲರೂ ಅಧ್ಯಕ್ಷರು ಅವತ್ತು ನಮ್ಮನ್ನ ಮಾಡಿದ್ದಕ್ಕೆ ಅವ್ರ ಹೆಸರಿಗೆ ಮಸಿ ಬಳಿಬಾರ್ದು. ಆಮೇಲೆ ನಮ್ ದೊಡ್ಡವರ ಅಂತ ಕೃಷ್ಣರಾಯರ್, ನಮ್ ಕೃಷ್ಣರಾಯರ್ ಮಗ, ಆಮೇಲೆ ನಮ್ ಪ್ರಕಾಶ್ ಅವರು ಕೃಷ್ಣಮೂರ್ತಿಗಳ ಕುಟುಂಬದವರು, ಅವ್ರ ಹೆಸರಿಗೆ ನಾವೇನ್ ಕಿಂಚತ್ ತಪ್ಪಾದ್ರೂ ನಾಗಣ್ಣ ಅಂತ ಬರೋದಿಲ್ಲ, ಕೃಷ್ಣ ಮಗ ಅಂತ ಬಂದ್ಬಿಡುತ್ತೆ.
ಖಂಡಿತ
ಅದರಿಂದ ನಾವು ಗಮನದಲ್ಲಿ ಇಟ್ಕೊಂಡು ನಾವು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅದು ನಿಮ್ ದೊಡ್ಡತನ, ಅದು ಕರೆಕ್ಟ್.
ಅದರಿಂದ ನಾವು ದಯವಿಟ್ಟು ನಾನು ಪ್ರತಿಯೊಬ್ಬರಿಗೂ ನಾನು ಸಂಬ ತುಂಬಾ ನಮ್ರತವಾಗಿ ನಾನು ಬೇಡ್ಕೊಂತ ಇದ್ದೀನಿ, ಈ ಸರಿ ನಮ್ಮ ಜಿಲ್ಲೆಯಲ್ಲಿ ಯುನಾನಿಮಸ್ ಮಾಡೋಣ ಅಂತ.
ಖಂಡಿತ ಸರ್, ಒಳ್ಳೇದಾಗ್ಲಿ, ನಿಮ್ಮ ಅಪೇಕ್ಷೆ ಈಡೇರ್ಲಿ ಅಂತ ಭಾವಿಸ್ತಾ ಇದ್ದೀವಿ. ಈಗ ಜಿಲ್ಲೆ ಬಗ್ಗೆ ಅಧ್ಯಕ್ಷರಾಗಿದ್ದೀರಾ, ಏನು ಅಪೇಕ್ಷೆ ಪಡ್ತೀರಾ ಅವ್ರ ಕಡೆಯಿಂದ ಅಂತ ನಿಮ್ಮ ಜಿಲ್ಲಾ ಸಮುದಾಯಕ್ಕೆ, ರಾಜ್ಯ ಸಂಘದಿಂದ?
ರಾಜ್ಯ ಸಂಘದಿಂದ ಅನೇಕ ಕಾರ್ಯಕ್ರಮಗಳು ನಾವು ಜಿಲ್ಲೆಯಲ್ಲಿ ಹಾಕೊಂಡಾಗ ಪ್ರತಿ ಅಧ್ಯಕ್ಷರು ಬಿ ಎನ್ ವಿ ಸುಬ್ರಹ್ಮಣ್ಯಂ ಅವರು ಇರ್ಬೋದು, ಅಶೋಕ್ ಆರ್ನಳ್ಳಿ ಸ್ವಾಮಿಗಳಿರ್ಬೋದು, ಆಮೇಲೆ ನಮ್ಮ ಸಿ ವಿ ಎಲ್ ಶಾಸ್ತ್ರಿಗಳಿರ್ಬೋದು, ಎಲ್ಲರೂ ಪ್ರತಿ ಜಿಲ್ಲೆಗೂ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾವು ಅತ್ಯಂತ ಚಿರಋಣಿಗಳಾಗಿರ್ತೀವಿ ನಮ್ಮ ಜಿಲ್ಲೆ ಮತ್ತು ಪ್ರತಿ ಜಿಲ್ಲೆಗಳಲ್ಲೂ ಅವ್ರು ಹೋಗ್ತಾ ಇದ್ದಾರೆ, ಕೆಲಸ ಮಾಡ್ತಾರೆ. ಅದೇ ರೀತಿ ರಘುನಾಥ್ ಅವರು ಈ ಸಲ ಕೆಲಸ ಮಾಡಬೇಕು ಅಂತ ನಾವು ಇಷ್ಟಪಡ್ತಾ ಇದ್ದೀವಿ. ಮಾಡ್ತಾರೆ ಅಂತ ಒಂದು ನಂಬಿಕೆ, ಭರವಸೆ ನಮಗಿದೆ. ನಾವು ರಾಜ್ಯದಲ್ಲೂ ಕೂಡ ಚುನಾವಣೆ ಬೇಡ ಅನ್ನೋ ಒಂದು ನಮ್ಮ ಒಂದು ಒತ್ತಾಯ. ಖಂಡಿತ ರಾಜ್ಯದಲ್ಲೂ ನಾವು ಸಮಾಜಕ್ಕೆ ಒಂದು ಮಾದರಿಯಾಗಿರುವಂತ ಇರಬೇಕು ಅಂತ ನಾವೇ ಚುನಾವಣೆ ಹೋಗೋದ್ರೆ ಚೆನ್ನಾಗಿರಲ್ಲ.
ಅಂದ್ರೆ ಈಗ ಈಗಲೂ ಕೂಡ ನೀವು ಅದನ್ನೇ ಅಪೇಕ್ಷೆ ಪಡ್ತಾ ಇದ್ದೀರಾ?
ಖಂಡಿತ ನಾವು ಪ್ರ ಅಪೇಕ್ಷೆ ಜೊತೆಗೆ ಪ್ರಾಮಾಣಿಕ ಪ್ರಯತ್ನ ಕೂಡ ನಾವು ಮಾಡ್ತಾ ಇದೀವಿ, ಆ ನಿಟ್ಟಿನಲ್ಲಿ ಇದ್ದೀವಿ. ಅದೇನ ಭಗವಂತನ ದಯದಿಂದ, ಗಾಯತ್ರಿ ಮಾತೆ ಆಶೀರ್ವಾದದಿಂದ ಅದೇನಾದ್ರೆ ಆ, ನಿಮ್ಮ ಚಾನೆಲ್ ಮುಖಾಂತರ ನಾವೆಲ್ಲರಿಗೂ ಧನ್ಯವಾದ ತಿಳಿಸ್ತೀವಿ. ನಿಮ್ಗೂ ಧನ್ಯವಾದ, ನಮಸ್ಕಾರ.
ಒಳ್ಳೇದು ಸರ್, ಒಳ್ಳೇದಾಗಲಿ ನಿಮ್ಮ ಅಪೇಕ್ಷೆ ಈಡೇರಿ.
Thank you very much sir.
ಹಿರಿಯರು, ಜಿಲ್ಲಾ ಬ್ರಾಹ್ಮಣ ಸಂಘದ ಮಾಜಿ ಅಧ್ಯಕ್ಷರು, ಜೊತೆಗೆ ಬಹಳಷ್ಟು ಕಾರ್ಯಕ್ರಮಗಳು ಅನುಭವಿಸ್ತಾರೆ. ಈಗ ಒಂದು ವಿಶೇಷ ಸಂದರ್ಭ ಬಂದಿದೆ ಅಂತ ಅನಿಸ್ತಾ ಇದೆ, ಚುನಾವಣಾ ಸಂದರ್ಭ. ಏನಂತೀರ ತಾವು?
ಇಲ್ಲ, ಇದು ಹಿಂದೆ ಕೂಡ ನಡೀತಿತ್ತು. ನಮ್ಮ ಇದೇ ನಮ್ಮ ರಘುನಾಥ್ ಅವರು ಹಿಂದೆ ನಮ್ಮ ದೇವಸ್ಥಾನ ಅಟ್ಟೂರಿನಲ್ಲಿ ಒಂದು ದೊಡ್ಡ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಆ ಇದರಲ್ಲಿ ಒಂದು ಸಮಾರಂಭದಲ್ಲಿ ನಮ್ಮ ಸಚ್ಚಿದಾನಂದ ಮೂರ್ತಿಗಳು ಅವ್ರನ್ನ ಕರ್ಕೊಂಡು ಬಂದಿದ್ದರು. ಹಾಗೆ ನಮ್ಮ ಹಾರನಹಳ್ಳಿ ಅಶೋಕ್ ಅವರ ಹೆಸರು ತೀರ್ಮಾನ ಆಗಿರಲಿಲ್ಲ. ಆಗ ಸಂದರ್ಭದಲ್ಲಿ ನಾವು ರಘುನಾಥಗೆ ಖಂಡಿತವಾಗಿ ನಾವೆಲ್ಲ ಮಾತು ಕೊಟ್ಟಿದ್ವಿ. ಆವಾಗ ನಾವು ಮಾತು ತಪ್ಪಿದ್ವಿ. ಕಾರಣ, ಹಾರನಹಳ್ಳಿಯವರು ನಿಂತಿದ್ದಕ್ಕೆ ಅವರಿಂದ ಸ್ವಲ್ಪ ಚೆನ್ನಾಗಿ ಅನುಕೂಲ ಆಗುತ್ತೆ, ಅವರು ಒಳ್ಳೆಯ ಅನುಭವಿಗಳು, ಸರ್ಕಾರದಲ್ಲಿ ಒಳ್ಳೆ ಹಿಡಿತಾ ಇದೆ, ಅವರಿಂದ ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂತೇಳಿ ನಿರ್ಧಾರ ಮಾಡಿ ನಾವೆಲ್ಲ ಅವಾಗ ಜಿಲ್ಲೆಯೆಲ್ಲ ಹಾರನಹಳ್ಳಿಯವ್ರಿಗೆ ಹಾಕಿದ್ವಿ. ನಿಜ ಹೇಳಬೇಕು ಅಂದರೆ ಅವತ್ತಿನ ದಿನದಲ್ಲಿ ನಮ್ಮ ಜಿಲ್ಲೆಯಿಂದಲೇ ಹಾರನಹಳ್ಳಿಯವರು ಗೆದ್ದರು ಅಂತ ಹೇಳಬೇಕು. ಆರುನೂರು ಚಿಲ್ಲರೆ ಓಟು ಅವ್ರಿಗೆ ಸಾಲಿಡಾಗಿ ಬಂತು ನಮ್ಮ ಕಡೆಯಿಂದ. ಅವರು ಆ ಇದರಿಂದ ಪಾಪ ನಮ್ಮ ರಘುನಾಥ್ ಅವರು ಈ ಸಲ ಆ ಸಲ ಸೋಲಾಯಿತು, ಸಿಗಲಿಲ್ಲ.
ಅವಕಾಶ
ಸೊ ನಮ್ಮ ಈ ಸಲ ಕೂಡ ಹಾರನಹಳ್ಳಿಯವರು ನಿಂತಿದ್ರೆ ಬೇರೆ ಯೋಚನೆ ಮಾಡ್ತಾ ಇದ್ವೋ ಏನೋ ಅದು ಗೊತ್ತಿಲ್ಲ.
ಹ್ಮ್
ಇವರಿಗೆ ಒಂದು ಅವಕಾಶ ಕೊಡೋಣ, ಯಾಕೆಂದರೆ ಇವರು ಮೊದಲಿಂದನೂ ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ಬಡವರಿಗೆ ಬಹಳ ಸೇವೆ ಈಗಲೂ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಮುಖ್ಯ. ಸರ್ಕಾರದಿಂದ ಬ್ರಾಹ್ಮಣರಿಗೆಲ್ಲ ಸಿಗುತ್ತೆ ಅನ್ನೋದು ಸುಳ್ಳು. ಆದರೆ ಈ ವ್ಯಕ್ತಿಯಿಂದ ಕೈಯಲ್ಲಾದಷ್ಟು ತನ್ನ ಬಡವರು ಸಹಾಯ ಮಾಡ್ತಾ ಇದ್ದಾರೆ.
ಹ್ಮ್
ನಾವು ದೂರದಿಂದ ನೋಡಿ ಇಂಥ ವ್ಯಕ್ತಿ ಆದರೆ ಸಮಾಜದ ನಮ್ಮ ಬಡ ಜನಗಳಿಗೆ, ಬ್ರಾಹ್ಮಣರಿಗೆ ಒಂದು ಎಜುಕೇಷನ್ಗಾಗಲಿ ಒಂದು ಸರ್ಕಾರಿ ಕೆಲಸ ಅಂತೂ ಸಿಗಲ್ಲ.
ಸೊ ನೇರವಾಗಿ ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಯೋಚನೆ ಮಾಡಿ ಸಮುದಾಯಕ್ಕೆ?
ನಾವು ಬೇರೆ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ನಮ್ಮ ಸಮುದಾಯಕ್ಕೆ ಆಗತಕ್ಕಂಥ ಅವ್ರ ಕೈಯಲ್ಲಿ ಸಹಾಯ ಮಾಡ್ಕೊಳ್ಳೋ ಶಕ್ತಿ ದೇವರು ಅವರು ಕೊಟ್ಟಿದ್ದಾರೆ.
ಹಾ ಹ್ಮ್
ಅವರು ಮಾಡ್ತಾರೆ ಅನ್ನೋ ನಮ್ಮ ವಿಶ್ವಾಸದ ಮೇಲೆ ಅವರು ನಾವು ಅವರಿಗೆ ನಾವು ನಮ್ಮ ಪ್ರೋತ್ಸಾಹ ಅವತ್ತು ನಮ್ಮ ಮತ ಕೊಡ್ತಾ ಇದ್ದೀವಿ.
ಸೊ ಹಾಗಿದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ನೀವು ಅವ್ರಿಗೆ ಒಂದು ಸಹಕಾರ ಮಾಡ್ತಿದ್ದೀರಾ ಅಂತ.
ನಾವು ನಾವು ಮುಖ್ಯವಾಗಿ ಹೇಳಬೇಕು ಅಂದರೆ ಶೇಕಡ ತೊಂಬತ್ತು ಭಾಗ ಅವರಿಗೆ ಅನುಕೂಲವಾಗಿದೆ.
ಓಕೆ ಸರ್, ಈಗ ಜಿಲ್ಲಾ ಪ್ರತಿನಿಧಿಗಳು ಬರ್ಬೇಕಾಗ್ತದೆ. ಜಿಲ್ಲಾ ಪ್ರತಿನಿಧಿಗಳ ಬಗ್ಗೆ ಏನು ಹೇಳಿ?
ಜಿಲ್ಲಾ ಜಿಲ್ಲಾ ಪ್ರತಿನಿಧಿಗಳು ಈಗಾಗಲೇ ನಾವು ಪ್ರಕಾಶ್ ನಮ್ಮ ಶಿಡ್ಲಘಟ್ಟ ತಾಲೂಕವರು, ಪಲಿಚರ್ಲು ಗ್ರಾಮದವರು. ಅವರ ಕುಟುಂಬನೇ ಒಳ್ಳೆ ರಾಜಕೀಯದಲ್ಲಿ ಬಂದು ಬೆಳೆದು ಶಿಡ್ಲಘಟ್ಟಕ್ಕೆ ಬೇಕಾದಷ್ಟು ಅವ್ರ ಸೇವೆ ಮಾಡಿರ್ತಕ್ಕಂಥ ಅವ್ರ ದೊಡ್ಡಪ್ಪನವರಾಗಲಿ ಅವ್ರ ಚಿಕ್ಕಪ್ಪ ಎಲ್ಲರೂ ಮಾಡಿದ್ದಾರೆ. ನಮ್ಮ ಶಿಡ್ಲಘಟ್ಟದಲ್ಲಿ ಅವರು ಸಹಾಯ ಪಡೆದ ಪರಿಚಯ ಕೃಷ್ಣಮೂರ್ತಿಗಳು ಅಂದರೆ ಭಾಳ ಫೇಮಸ್. ಅವರ ಕಾಲದಲ್ಲೇ ಒಂದು ಎಲ್ರಿಗೂ ಲೋನುಗಳು ಸಿಕ್ಕಿತ್ತು ಪಿ ಎಲ್ ಡಿ ಬ್ಯಾಂಕಿಂದ, ಭಾಳ ಜನಕ್ಕೆ ಸಹಾಯ ಆಗಿದೆ. ಅವರು ಅದೇ ಕುಟುಂಬದವರಾಗಿ ಈ ಒಂದು ಅವ್ರು ಯಾವುದೂ ಹುದ್ದೆ ಬೇಕಾಗಿರಲಿಲ್ಲ. ನಮ್ಮ ಒಂದು ಬೇಡಿಕೆಯಿಂದ ನಮ್ಮ ಸ್ನೇಹಿತರಾದ ಈಗಿನ ಅಧ್ಯಕ್ಷರಾದ ನಮ್ಮ ಕೃಷ್ಣರಾವ್ ಅವರ ಮಗನಾದಂಥ ನಮ್ಮ ಸ್ವಾಮಿಗಳು ರಾಘಭೂಷಣರಾವ್ ಅವರು ಕೂಡ ಭಾರಿ ದೊಡ್ಡ ಮನುಷ್ಯರು. ಅವರನ್ನೇ ಅವರೇ ಆಗಬೇಕು ಅಧ್ಯಕ್ಷರು ಅಂತ ಕೇಳಿಕೊಂಡು ನಾವು ಆ ಜಾಗದಲ್ಲಿ ಕೂಡಿಸಿದ್ವಿ. ಅದಕ್ಕೆ ತಕ್ಕಾದಂಥ ವ್ಯಕ್ತಿ ಆಗಿದ್ದಾರೆ ಅವರು. ಅವರು ಅವರು ಸೇರಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಬೇಕಾದಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲ ಬಡವರಿಗೂ ಹುಡುಕಿ ಅವ್ರ ಗಾಯತ್ರಿ ನಮ್ಮ ಇದೇನಿದೆ ಸ ಹಾಸ್ಟೆಲ್ನಲ್ಲಿ ಬಡವ ಹೆಣ್ಣು ಮಕ್ಕಳಿಗೆ ಅಲ್ಲಿ ಸೀಟ್ ಕೊಡಿಸಿರೋದಲ್ಲದೆ ಎಷ್ಟೋ ಜನಕ್ಕೆ ಸ್ಕಾಲರ್ಶಿಪ್ ಕೊಡಿಸಿದ್ದಾರೆ.
ಸೊ ಅಂದ್ರೆ ಒಟ್ಟಾರೆ ಟೋಟಲ್ ಹೇಳೋದು ಅಂತಂದ್ರೆ ಒಂದು ರಾಜಕೀಯದ ಒಂದು ಪ್ರಜಾಸೇವೆಯ ಕುಟುಂಬದಿಂದ ಬಂದವರು, ಅವ್ರ ಜೊತೆಗೆ ಈಗ ಜಿಲ್ಲಾಧ್ಯಕ್ಷರನ್ನೊಬ್ಬರು ಮತ್ತೆ ಎಲ್ಲರೂ ಸೇರ್ಕೊಂಡಿರೋದ್ರಿಂದ ಸಮುದಾಯಕ್ಕೆ ಒಂದಷ್ಟು ಕೆಲಸ ಆಗ್ತದೆ.
ಅವ್ರ ಒಳ್ಳೆಯ ಖಂಡಿತ ಆಗುತ್ತೆ. ಅವರಿಗೆ ದೇವರು ಒಳ್ಳೆಯ ಅನುಕೂಲನೂ ಮಾಡಿರೋದ್ರಿಂದ ಯಾರಿಂದ ಏನು ಅಪೇಕ್ಷೆ ಮಾಡಿದಿರ ನಿಸ್ವಾರ್ಥವಾಗಿ ಅವ್ರು ಕೆಲಸ ಮಾಡ್ತಾರೋ ನಂಬಿಕೆ ಮೇಲೆ ಅವರೇ ಅಲ್ಲಿ ಈ ಅವಿರೋಧ ಹಾಕಲಿ.
ಸೊ ಈಗ ಜಿಲ್ಲಾ ವೋಟರ್ಸ್ಗೆ ಏನ್ ಕೇಳಲಿಕ್ಕೆ ಇಷ್ಟಪಡ್ತೀರಾ?
ನಾನು ಇಷ್ಟೇ ಕೇಳ್ಕೊಳ್ಳೋದು, ಜಿಲ್ಲಾ ನಮ್ಮ ನಿಮ್ಮ ಮುಖಾಂತರ ನಮ್ಮ ಜಿಲ್ಲಾ ಯಾರು ಪ್ರತಿನಿಧಿಗಳಿದ್ದಾರೆ ಮತದಾರರು, ದಯವಿಟ್ಟು ಅವ್ರ ಬಗ್ಗೆ ವಿಷಯ ನೀವು ತಿಳ್ಕೊಳ್ಳಿ. ನಮಗೆ ಕೂಡಲೇ ಸಿಗ್ತಾರೆ, ನಮಗೇನು ಬೇಕಾ ಸಹಾಯ ಮಾಡ್ತಾರೆ. ಮತ್ತು ರಘುನಾಥ್ ಅವರು ಕೂಡ ನಮ್ಮ ಇವತ್ತಿನ ಸಮಾಜಕ್ಕೆ ಬೇಕಾದವರು, ಅವ್ರಿಗೂ ಸಹಾಯ ಮಾಡೋದಕ್ಕೆ ಅವ್ರಿಗೆ ಒಂದು ಈ ವರ್ಷ ಈ ಸರಿ ಅವಕಾಶ ಕೊಡೋಣ, ನೀವೆಲ್ಲ ಸೇರಿ ನಮಗೆ ಸಹಾಯ ಮಾಡಿಕೊಡಿ ಅಂತೇಳಿ ಪ್ರತಿನಿಧಿಗಳು ನಿಮ್ಮ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. Thank you, thank you.
ಒಳ್ಳೇದಾಗಲಿ sir.